ಮಕರ ಸಂಕ್ರಾಂತಿ ದಿನ ಈ ಮೂರು ವಸ್ತುಗಳನ್ನು ದಾನ ಮಾಡಿದರೆ ಮಹಾಭಾಗ್ಯ. ಒಂದು, ಮಕರ ಸಂಕ್ರಾಂತಿಯ ದಿನದಂದು ಮನೆಯ ಯಜಮಾನಿ ಅಥವಾ ಯಜಮಾನ ಮಾಡಬೇಕಾದ ಮೊದಲನೆಯ ದಾನವೆಂದರೆ ಅದುವೇ ಮೊಸರಿನ ದಾನ. ಮಕರ ಸಂಕ್ರಾಂತಿಯ ದಿನ ಯಾರು ಮೊಸರನ್ನು ದಾನ ಮಾಡುತ್ತಾರೋ ಅವರ ದರಿದ್ರ ದೋಷಗಳೆಲ್ಲ ದೂರವಾಗುತ್ತದೆ. ಎರಡು, ಮಕರ ಸಂಕ್ರಾಂತಿಯ ದಿನ ನೀವು ಕೂಷ್ಮಾಂಡ ಅಂದರೆ ಕುಂಬಳಕಾಯಿಯನ್ನು ದಾನ ನೀಡಬೇಕು. ಕುಂಬಳಕಾಯಿ ನಮ್ಮ ಬ್ರಹ್ಮಾಂಡದ ಸಂಕೇತ. ಹಾಗಾಗಿ ಪಂಡಿತರಿಗೆ, ಬ್ರಾಹ್ಮಣರಿಗೆ ಅಥವಾ ಅಗತ್ಯವಿದ್ದವರಿಗೆ ನಿಮ್ಮ ಕೈಲಾದಷ್ಟು ದಕ್ಷಿಣೆಯ ಸಹಿತ ಒಂದು ಸಂಪೂರ್ಣ ಕುಂಬಳಕಾಯಿಯನ್ನು ದಾನವಾಗಿ ನೀಡಿ. ಇದನ್ನು ದಾನ ಮಾಡುವುದರಿಂದ ಭೂಮಂಡಲವನ್ನು ದಾನ ಮಾಡಿದ ಅಥವಾ ಅಖಂಡ ಭೂಮಿಯನ್ನೇ ದಾನ ಮಾಡಿದ ಫಲ ಪ್ರಾಪ್ತಿಯಾಗುವುದು. ಇದರಿಂದ ಭೂಮಿಗೆ ಸಂಬಂಧಿಸಿದ ಸಮಸ್ಯೆಗಳು ದೂರಾಗುತ್ತವೆ. ಮನೆ ಕಟ್ಟುವ ಕನಸು ಈಡೇರುತ್ತದೆ. ಮೂರು, ಮಕರ ಸಂಕ್ರಾಂತಿಯ ದಿನದಂದು ಗೋವಿನ ಚಿಕ್ಕ ಮೂರ್ತಿ ಹಾಗೂ ಕಪ್ಪು ಎಳ್ಳನ್ನು ದಾನವಾಗಿ ನೀಡಬೇಕು. ನೀವು ಮಕರ ಸಂಕ್ರಾಂತಿ ದಿನ ಈ ಮೂರು ವಸ್ತುವನ್ನು ದಾನ ಮಾಡಿದರೆ ಮಹಾಭಾಗ್ಯ. ಈ ದಾನವನ್ನು ನೀಡುವಾಗ ಒಂದು ಚಿಕ್ಕ ಗೋವಿನ ವಿಗ್ರಹವನ್ನು ಹಾಗೂ ಒಂದು ಕೆ ಜಿ ಆಗುವಷ್ಟು ಕಪ್ಪು ಎಳ್ಳನ್ನು ಜೊತೆಯಲ್ಲೇ ದಾನವಾಗಿ ನೀಡಬೇಕು. ಇದನ್ನು ಪ್ರದೋಷ ಕಾಲದಲ್ಲಿ ಶಿವ ದೇವಾಲಯದಲ್ಲಿ ಯಾರಿಗಾದರೂ ದಾನ ಮಾಡಬೇಕು. ಇದನ್ನು ಮಾಡುವುದರಿಂದ ಗ್ರಹ ಶಾಂತಿಯಾಗುವುದು, ಗ್ರಹದೋಷ ದೂರವಾಗುವುದು, ಅದರಲ್ಲೂ ಶನಿಗೆ ಸಂಬಂಧಿಸಿದ ಸಮಸ್ಯೆಗಳು ದೂರಾಗುವುದು.